ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಭಾರತದ I M D report, Indian Meteorological Department report ಪ್ರಕಾರ ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಮುಂಗಾರು ಸಾಮಾನ್ಯಕ್ಕಿಂತ ಹೆಚ್ಚು ಇರುವ ಸಾಧ್ಯತೆಯನ್ನು ಊಹೆ ಮಾಡಲಾಗಿದೆ. I M ಡಿಯ ಮುಂಗಾರು ಮುನ್ಸೂಚನೆ ಪ್ರಕಾರ ಖಾರಿಫ್ ಬೆಳೆಗಳಿಗೆ ಸಾಕಷ್ಟು ನೀರು ಮತ್ತು ದೇಶದ ಎಲ್ಲ ಜಲಾಶಯಗಳಲ್ಲಿ ಸುಧಾರಿತ ಸಂಗ್ರಹಣೆಯನ್ನು ಅರ್ಥೈಸಬಲ್ಲದು. ಭಾರತವು ಪ್ರತಿ ವರ್ಷ ಸರಾಸರಿಯಾಗಿ ಎಂಬತ್ತೇಳು ಸೆಂಟಿಮೀಟರ್ ಮಳೆಯನ್ನು ದೊರೆಯುತ್ತದೆ. ಆದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮುಂಗಾರು ಮಳೆಯಲ್ಲಿ ಸಾಮಾನ್ಯಕ್ಕಿಂತ ಐದು ಪರ್ಸೆಂಟ್ ಹೆಚ್ಚಿನ ಮಳೆ ಬರುವ ಸಾಧ್ಯತೆ ಇದೆ. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನಲ್ಲಿ ಜೂನ್ ಮತ್ತು ಸೆಪ್ಟೆಂಬರ್ ಮಧ್ಯದಲ್ಲಿ ಭಾರತವು ಸಾಮಾನ್ಯಕ್ಕಿಂತ ಎಂಟು ಪರ್ಸೆಂಟ್ ಹೆಚ್ಚಿನ ಮಳೆಯನ್ನು ಪಡೆದಿತ್ತು. ಕರ್ನಾಟಕದಲ್ಲಿ ಈ ವರ್ಷ ಮಾನ್ಸೂನ್ ಮಳೆಯು ಮೇ ಮೂರರಿಂದ ನಾಲ್ಕನೇ ವಾರದಲ್ಲಿ ಪ್ರಾರಂಭವಾಗಲಿದೆ. ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಮಾನ್ಸೂನ್ ಮಳೆಯು ಪಡೆಯುತ್ತಿದೆ. ಬೆಂಗಳೂರು ಸೇರಿದಂತೆ ಇಡೀ ದಕ್ಷಿಣ ಆಂತರಿಕ ಕರ್ನಾಟಕ ಜಿಲ್ಲೆಗಳಲ್ಲಿ ಐದು ಸಾವಿರದ ಅರವತ್ತು ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಬಲವಾದ ಮತ್ತು ಬಿರುಗಾಳಿಯಾಗಿ ಗಾಳಿಯೊಂದಿಗೆ ತೀವ್ರವಾದ ಗುಡುಗು ಸಹಿತ ಮಳೆಯಾಗುವ ಸಾಧ್ಯತೆ ಇದೆ. ಬೆಂಗಳೂರು ಮತ್ತು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಮಂಡ್ಯ, ಮೈಸೂರು, ಹಾಸನ, ಕೊಡಗು, ಬೆಳಗಾವಿ, ಬೀದರ್, ರಾಯಚೂರು, ಯಾದಗಿರಿ, ದಾವಣಗೆರೆ, ಚಿತ್ರದುರ್ಗ ಮತ್ತು ಇತರ ಜಿಲ್ಲೆಗಳಲ್ಲಿ I M ಡಿಯನ್ನು ಯೆಲ್ಲೋ ಅಲರ್ಟ್ ಅನ್ನು ಘೋಷಿಸಿದೆ. I M D report ಪ್ರಕಾರ ಎಲ್ಲ ಜಿಲ್ಲೆಗಳು ಮಿಂಚು ಮತ್ತು ಗುಡುಗು ಸಹಿತ ಮುಂದಿನ ಏಳು ದಿನಗಳಲ್ಲಿ ಸಾಕಷ್ಟು ವ್ಯಾಪಕವಾದ ಮಳೆಯನ್ನು ಪಡೆಯುತ್ತದೆ.